ಒಕ್ಕಲಿಗರ ಸಭಾಭವನ.
9ರ ಧಾನ್ಯ
ಸ್ಕಿನ್ ರಿಲೇಟೆಡ್ ಯಾವುದೇ ಆಗಿರ್ಬೋದು.
ಸ್ಟೋರಿ ಹೇಳ್ತಾವ್ರೆ ನೋಡಿ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು 9:10. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದಿದ್ದಾಯ್ತು. ಇವತ್ತು ತಿಂಡಿ ಅವಲಕ್ಕಿ ಆಗಿತ್ತು ನಮ್ಮ ಮನೆಯಲ್ಲಿ, ಅವಲಕ್ಕಿ ತಿಂದಿದ್ದಾಯ್ತು. ಎಡಿಟಿಂಗ್ ಕೆಲಸ ನಡೀತಾ ಇದೆ. ಇವಾಗ ಹಕ್ಕಿ ಕೂಗ್ತಾ ಇದೆ, ಕೂ ಕೂ ಅಂತ ಕೂಗ್ತಿತ್ತಲ್ಲ.
ಅಕ್ಕಿ ಎಲ್ಲ ಗಂಟೆ. ಅದು.
ಜಸ್ಟ್ ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕೆ ಹೋಗ್ಬೇಕು. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ ಆಯ್ತಾ. ಎಲ್ಲಿ ಅಂತಂದ್ರೆ ಗುಣವಂತೆಗೆ ಹೋಗ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ದೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ಇವತ್ತು ಕೂಡ ಒಂದು ಹೊತ್ತು ಊಟ ಅಡ್ಗೆ ಮಾಡಬೇಕು. ನಿನ್ನೆ ಕೂಡ ಊಟ ಇಲ್ಲ ಅಲ್ಲ, ಹಾಗಾಗಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದು ಅಡ್ಗೆ ಮಾಡುವಷ್ಟರಲ್ಲಿ ಲೇಟ್ ಆಗ್ತದೆ. ಇವತ್ತು ಅಷ್ಟೊಂದು ಶಕ್ತಿ ಇಲ್ಲ, ಹಾಗಾಗಿ <laughs> ನಾಳೆ ನೋಡಿದ್ರೆ ಆಯ್ತು ಅಂತ ಸುಮ್ಮನೆ ಅದೇ ದೇವಸ್ಥಾನಕ್ಕೆ ಹೋಗೋದು. ನಾಳೆ ಅಥವಾ ಸೋಮವಾರ ಯಾವತ್ತಾದ್ರೂ ಒಂದಿನ ಹೋಗಿ ಬರುವ ಅಂತ. ಇವತ್ತು ಹಬ್ಬ ಬೇರೆ, ಪಾಯಸ ಎಲ್ಲ ಮಾಡಬೇಕು. ಮತ್ತೆ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಲೇಟ್ ಬಂದ್ರೆ ಅಡ್ಗೆ ಮಾಡೋದಕ್ಕೆ ಲೇಟ್ ಆಗ್ತದೆ, ಹಾಗಾಗಿ ಹೋಗಿಲ್ಲ. ಇವಾಗ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸಿ ಸಿಗ್ತೀನಿ ಸ್ನೇಹಿತರೆ.
ಒಂದ್ ರೌಂಡ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ, ಹಾಗೆ ಕಿಚನ್ಗೆ ಬಂದೆ. ಇವತ್ತು ಮೊಳಕೆ ಕಾಳು ಸಾರು, ಹಾಗೇನೆ ಅನ್ನ, ಕುಡಿಯೋದಕ್ಕೆ ರಾಗಿ ಗಂಜಿ, ಪಾಯಸ, ಶಾವ್ಗೆ ಖೀರ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ್ದು ಸರಿಯಾಗಿ ಪಾತ್ರೆ ಸಿಕ್ಕಿಲ್ಲ ಅಷ್ಟೊತ್ತಿಗೆ. ಬೇಕಾದಷ್ಟು ಪಾತ್ರೆ ಇದೆ, ಕೆಲವೊಂದಿಷ್ಟನ್ನ ಉಪಯೋಗಿಸೋದಕ್ಕೆ ಇಟ್ಟಿದ್ದೀನಿ, ಕೆಲವೊಂದಿಷ್ಟನ್ನ ಕಟ್ಬಿಟ್ಟು ಇಟ್ಟಿದ್ದೀನಿ ಮೇಲ್ಗಡೆ, ಸ್ವಲ್ಪ ಎತ್ತಿಟ್ಕೊಳ್ಬೇಕು ಎಲ್ಲಾನು. ಇವತ್ತು ಬಾಣ್ಲೆನಲ್ಲಿ ಪಾಯಸ ಮಾಡಿದ್ದೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಶುಕ್ರವಾರ, ಗಂಟೆ ಸುಮಾರು 10:15, 10:15, 10:30, 10:30.
10:30.
ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇಲ್ಲೇ ಗುಣವಂತೇಶ್ವರ ದೇವಸ್ಥಾನಕ್ಕೆ, ಗುಣವಂತೆ ದೇವಸ್ಥಾನಕ್ಕೆ. ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ದೆ, ಒಂದ್ 2-3 ತಿಂಗಳೇ ಆಗಿತ್ತು, ಅಮಾವಾಸ್ಯೆ ದಿನ ಹೋಗ್ಬೇಕು, ಅಮಾವಾಸ್ಯೆ ದಿನ ಹೋಗ್ಬೇಕು ಅಂತ. ಅಮಾವಾಸ್ಯೆ ದಿನ ಹೋಗೋದಕ್ಕೆ ಆಗೋದಿಲ್ಲ ಎಷ್ಟೇ ಪ್ಲಾನ್ ಮಾಡಿದ್ರು. ನಿನ್ನೆ ಹೋಗ್ಬೇಕಿತ್ತು ಹಬ್ಬ ಅಂತ ನಾನು ಮತ್ತೆ ಸುಮ್ಮನೆ ಆದೆ. ಮೊನ್ನೆ ಉಪವಾಸ ಇದ್ದವರೆಲ್ಲ ಸಾಮಾನ್ಯವಾಗಿ ಈಶ್ವರ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ನಮಗೂ ಕೂಡ ಹೋಗೋದಕ್ಕಾಗಿರ್ಲಿಲ್ಲ ಅಲ್ವಾ ರೀ. ಪಾಪು ಬೇರೆ ರಜಾ ಇತ್ತು, ಮತ್ತೆ ರಶ್ ಇರ್ತದೆ ದೇವಸ್ಥಾನ. ಪಾಪು ಹೋದ್ರೆ ನಿಲ್ಲೋದಿಲ್ಲ, ಬೇಗನೆ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾನೆ, ಹಾಗಾಗಿ ಹೋಗಿರ್ಲಿಲ್ಲ. ಇವತ್ತು ಹೀಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರೋದು, ನೆಕ್ಸ್ಟ್ ಅಮಾವಾಸ್ಯೆಗೆ ಪೂಜೆ ಮಾಡಿಸ್ಕೊಂಡ್ ಬರೋದು, ಹಣ್ಕಾಯಿ ಮಾಡಿಸ್ಕೊಂಡ್ ಬರೋದು ಅಂತ ಅನ್ಕೊಂಡಿದೀವಿ. ಹಾಗಾಗಿ ಇವತ್ತು ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ. ಇನ್ನೇನ್ ಗುಣವಂತೆ ಹತ್ತತ್ರನೇ ಇದೀವಿ. ಗುಣವಂತೆ ಹತ್ರ ಗಾಡಿಗೆ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಳ್ಬೇಕು, ಹಾಗೆ ದೇವಸ್ಥಾನಕ್ಕೆ ಹೋಗೋದು. ನಿನ್ನೆ ದಿನ ನನ್ಗೆ ಜಾಸ್ತಿ ಏನು ಕೂಡ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ.
ಏನೋ ಗೊತ್ತಿಲ್ಲ, ನಿನ್ನೆ ದಿನ ಅನ್ಕೊಂಡ್ ತರ ಹೋಗ್ಲೇ ಇಲ್ಲ. ಹೊನ್ನಾವರದಿಂದ ಗುಣವಂತೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಂದ್ 20 ನಿಮಿಷ ಸಾಕು. ತುಂಬಾ ಜನಕ್ಕೆ ಗೊತ್ತಿದೆ, ಅಂದ್ರೆ ಈ ಮುರುಡೇಶ್ವರಕ್ಕೆಲ್ಲ ಬರೋರು ಬರ್ತಾರೆ ಗುಣವಂತೆ ದೇವಸ್ಥಾನಕ್ಕೂ ಕೂಡ. ಒಕ್ಕಲಿಗರ ಸಭಾಭವನದ ಪಕ್ಕದಲ್ಲಿ ಮಠ ಕಟ್ಟಿದ್ದಾರೆ. ಮಠದ ಉದ್ಘಾಟನೆ ಇತ್ತು ಇವತ್ತಿನ ದಿನ. ತುಂಬಾ ಜನ ಸೇರಿದ್ದಾರೆ. ಹೊರಗಡೆಯಿಂದ ಸ್ವಾಮೀಜಿ ಎಲ್ಲ ಬರ್ತಾ ಇದ್ದಾರೆ ಇವತ್ತಿನ ದಿನ. ಏನಿಲ್ಲ ಅಂತಂದ್ರುನು ಒಂದ್ 5,000 ಜನ ಸೇರ್ತಾರೇನೋ, ಅಷ್ಟು ಜನ ಸೇರಿದ್ದಾರೆ. ನಾವೇನ್ ಮತ್ತೆ ಅಲ್ಲಿ ಗಾಡಿ ಎಲ್ಲ ನಿಲ್ಸೋದಕ್ ಹೋಗ್ಲಿಲ್ಲ. ನಾನ್ ಬರ್ತಾ ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡಿದ್ದೆ ಅಷ್ಟೇನೆ. ಹಾಗೆ ನಾವು ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಎದುರುಗಡೆನೆ ಒಂದ್ ಅಂಗಡಿ ಇತ್ತು. ಅಲ್ಲಿ ನಾವು ನವಧಾನ್ಯ ಎಲ್ಲ ತಗೊಳ್ಳೋಣ ಅಂತ ಅನ್ಕೊಂಡ್ವಿ. ನೋಡಿದ್ರೆ ಅದು ಕ್ಲೋಸ್ ಆಗಿತ್ತು. ಮತ್ತೆ ಹೋದವರು ವಾಪಸ್ ಬಂದ್ವಿ ಇನ್ನ ಒಂದ್ ಅಂಗಡಿಗೆ. ಇಲ್ಲಿ ಬಂದ್ರೆ ನಮ್ಮನೆಯವರು ನವಧಾನ್ಯ ನಾನ್ ತರ್ತೀನಿ ಅಂತ ಹೋದ್ರು. ನಾನು ಗಾಡಿನಲ್ಲೇ ಕುಂತಿದ್ದೆ ಆಮೇಲೆ.
ಯಾಕ್ರಿ ಇಷ್ಟು ಲೇಟು?
ಅವರೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ಕೊಟ್ರು.
ಎಕ್ಸ್ಟ್ರಾ ಎಕ್ಸ್ಟ್ರಾ ಅಲ್ಲ, ಮಿಕ್ಸ್.
ಮಿಕ್ಸ್ ಮಾಡ್ಕೊಟ್ರು.
ನವಧಾನ್ಯ ಅಂದ್ರೆ ಇದೆ 9 ಥರ ಧಾನ್ಯ ಅಲ್ಲ? ಇದೇ ಅಲ್ವಾ ಅಲ್ಲಿ ಹಾಕೋದು ರೀ?
ಹೌದು.
ಗದ್ದೆ ಗದ್ದೆ.
ದೇವಸ್ಥಾನಕ್ಕೆ ಬಂದ್ವಿ. ಮೊದ್ಲಿಗೆ ಇಲ್ಲಿ ನಾವು ನವಧಾನ್ಯ ಹಾಕೋಣ ಅಂತ ಬಂದ್ವಿ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಪುಷ್ಕರ ತೀರ್ಥ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಹಾಗೇನೆ ಈ ಕೆರೆಗೆ ನವಧಾನ್ಯ ಹಾಕೋದಕ್ಕಿಂತ ಮುಂಚೆ, ಅಕ್ಕಿ ಹಾಕೋದಕ್ಕಿಂತ ಮುಂಚೆ ಚೀಟಿ ಮಾಡತಕ್ಕದ್ದು ಅಂತ ಬೋರ್ಡ್ ಹಾಕಿದ್ದಾರೆ. ನಮಗೂ ಕೂಡ ಗೊತ್ತಿರ್ಲಿಲ್ಲ. ನಂತರ ಹೋಗ್ಬಿಟ್ಟು ಅಲ್ಲಿ ಚೀಟಿ ಕೌಂಟರ್ ಅಲ್ಲಿ ಚೀಟಿ ಕೂಡ ಮಾಡಿಸ್ಕೊಂಡ್ ಬಂದ್ವಿ. ಹಾಗೆ ಈ ಕೆರೆಗೆ ನವಧಾನ್ಯ ಹಾಕ್ತಾ 3 ರೌಂಡ್ ಹಾಕಿದ್ವಿ. ಅಲ್ಲಿ ನಮ್ಗೆ ಹೇಳ್ತಾರೆ, ನೀವು ಈ ತರ ನವಧಾನ್ಯ ಅಥವಾ ಅಕ್ಕಿ ತರ್ತೀರಿ ಅಲ್ವಾ, ಅದನ್ನ ಹಾಕ್ತಾ 3 ರೌಂಡ್ ಹಾಕ್ಬಿಟ್ಟು ಸ್ನಾನ ಮಾಡಿ ಅಂತಾನು ಹೇಳ್ತಾರೆ. ಸ್ನಾನ ಮಾಡೋರು ಸ್ನಾನ ಮಾಡ್ತಾರೆ, ಇಲ್ಲ ಅಂತಂದ್ರೆ ಕೈ ಕಾಲ್ ಮುಖ ತೊಳಿತಾರೆ ಈ ತರ. ಇದರ ವಿಶೇಷತೆ ಏನು ಅಂತಂದ್ರೆ, ನಾವೇನಾದ್ರೂ ಬೇಡ್ಕೊಂಡ್ರೆ ಅಥವಾ ನಮ್ಗೇನಾದ್ರೂ ಪ್ರಾಬ್ಲಮ್ಸ್ ಇದ್ರೆ, ಸ್ಕಿನ್ ರಿಲೇಟೆಡ್ ಯಾವುದೇ ಆಗಿರ್ಬಹುದು, ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ಈ ತರ, ಅಂದ್ರೆ ಏನಾದ್ರೂ ಸಮಸ್ಯೆ ಇದ್ರೆ, ದೋಷ ಇದ್ರೆ, ಈ ತರ ನಾವು ನವಧಾನ್ಯನ ಹಾಕ್ಬಿಟ್ಟು ಸ್ನಾನ ಮಾಡಿದ್ರೆ ನಮ್ಗೆ ಅಂದ್ರೆ ದೋಷ ಸಮಸ್ಯೆ ಎಲ್ಲ ಪರಿಹಾರ ಆಗ್ತದೆ ಅನ್ನುವಂಥದ್ದು ಒಂದು ವಾಡಿಕೆ ಇದೆ ಸ್ನೇಹಿತರೆ. ಇನ್ನ ಏನಾದ್ರೂ ವಿಶೇಷತೆ ಇರಬಹುದು, ನನ್ಗೆ ಅಂದ್ರೆ ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ. ಹಾಗೇನೆ ಎಲ್ಲಾ ದಿನಕ್ಕಿಂತಲೂ ಅಮಾವಾಸ್ಯೆ ಬಂದ್ರೆ ಇನ್ನ ಶ್ರೇಷ್ಠ ಅಂತ ಹೇಳ್ತಾರೆ. ಅಮಾವಾಸ್ಯೆ ದಿನ ಇನ್ನ ಪವರ್ಫುಲ್ ಅಂತ ಹೇಳ್ತಾರೆ. ನಾನು ತುಂಬಾ ಅಮಾವಾಸ್ಯೆ ದಿನ ಬರ್ಬೇಕು ಅಂತ ಪ್ಲಾನ್ ಮಾಡಿದ್ದೆ, ಆದ್ರೆ ಬರೋದಕ್ಕೆ ಆಗಿರ್ಲಿಲ್ಲ. ಇವತ್ ಬಂದಿದ್ದೀನಿ, ಇನ್ನ ಒಂದಿನ ಅಮಾವಾಸ್ಯೆಗೆ ಬಂದ್ರೆ ಆಯ್ತು ಅಂತ ಹೇಳ್ಬಿಟ್ಟು. ಈ ತರ ನಾನು ಕೂಡ 3 ರೌಂಡ್ ಹೋದೆ ನವಧಾನ್ಯ ಹಾಕ್ತಾ ಹಾಕ್ತಾ, ದೇವ್ರ ಹತ್ರ ಬೇಡ್ಕೊಳ್ತಾ ಬೇಡ್ಕೊಳ್ತಾ.
ಹಾಕ್.
ಮೂರ್ ರೌಂಡ್ ನವಧಾನ್ಯ ಹಾಕಿದ್ದಾಯ್ತು. ನಾನಿವಾಗ ಕೈಕಾಲ್ ಮುಖ ತೊಳಿತಾ ಇದ್ದೀನಿ. ಕೈಕಾಲ್ ಮುಖ ತೊಳೆದ್ಬಿಟ್ಟು ಈ ತರ ನೀರನ್ನ ಪ್ರೋಕ್ಷಣೆ ಮಾಡ್ಕೊಳ್ತೀನಿ. ಹಾಗೆ ಪಕ್ಕದಲ್ಲಿ ನಮ್ಗಿಂತ ಮುಂಚೆ ಒಬ್ರು ಬಂದು ಸ್ನಾನ ಎಲ್ಲ ಮಾಡ್ತಾ ಇದ್ರು. ಅವ್ರದ್ದು ಜಸ್ಟ್ ಸ್ನಾನ ಎಲ್ಲ ಮುಗ್ದಿತ್ತು. ಸ್ನಾನ ಕೂಡ ಮಾಡ್ತಾರೆ ಇಲ್ಲಿ. ದಯವಿಟ್ಟು ದೇವಸ್ಥಾನದ ಈ ತರ ಪುಷ್ಕರಣಿ, ಕೆರೆ ಎಲ್ಲಾನು ಅಂದ್ರೆ ನೀಟಾಗಿ ಇಡಿ. ಯಾವ್ದೇ ತರಹ ಪ್ಲಾಸ್ಟಿಕ್ ಕವರ್ ಅಂತದ್ದೆಲ್ಲ ಹಾಕೋದಕ್ ಹೋಗ್ಬೇಡಿ. ನನ್ ಕೊನೆಯಲ್ಲಿ ಈ ನವಧಾನ್ಯ ಹಾಕುವಾಗ ಮೀನೆಲ್ಲ ಬಂದಿತ್ತು. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಿ ಆಯ್ತು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಯ್ತು ಸ್ನೇಹಿತರೆ. ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗಡೆನೆ ಕೂತಿದ್ವಿ. ಹಾಗೆ ಇಲ್ಲಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಇನ್ನ ಒಂದು ವರ್ಷ ಬೇಕಾಗಬಹುದು, ಯಾಕೆಂತಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ದೇವಸ್ಥಾನನ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನ ಒಂದ್ ವರ್ಷ ಬೇಕಾಗಬಹುದು ಅಂತ ನಾನು ಅನ್ಕೊಂಡಿದೀನಿ, ಗೊತ್ತಿಲ್ಲ. ಕೆಲ್ಸಗಳು ನಡೀತಾ ಇತ್ತು ಅಲ್ಲಿ, ಎದುರುಗಡೆ ಎಲ್ಲ ಕೆಲ್ಸ ಮಾಡ್ತಾ ಇದ್ರು. ಇಲ್ಲಿರೋದು ಬಂದು ಸಾಕ್ಷಾತ್ ಶಿವನ ಆತ್ಮಲಿಂಗ. ಇದ್ರ ಹಿಂದೆ ಒಂದು ಸ್ಟೋರಿ ಇದೆ. ಮುರುಡೇಶ್ವರ, ಗುಣವಂತೆ, ಸಜ್ಜೇಶ್ವರ, ಧಾರೇಶ್ವರ ಈ ದೇವಸ್ಥಾನ ಎಲ್ಲ ಹೇಗೆ ಆಯ್ತು ಅಂತ ಒಂದು ಸ್ಟೋರಿ ಇದೆ. ನಾನು ಈ ಸ್ಟೋರಿನ ಮುರುಡೇಶ್ವರಕ್ಕೆ ಹೋದಾಗ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ ಕೂಡ. ಶ್ರೀ ಪಂಚಕ್ಷೇತ್ರ ಗುಣವಂತೆ, ಗೋಕರ್ಣನೂ ಕೂಡ ಬರ್ತದೆ, ಅದ್ವಂದನ್ನ ನಾನು ಮರ್ತಿದ್ದೆ.
ಅಲ್ಲಿ ಸ್ಟೋರಿ ಹೇಳ್ತಾವ್ರೆ ನೋಡಿ.
ಹ್ಞೂ.
ಹೋಗುವ.
ಹ್ಞೂ.
ವಿಡಿಯೋ ಮಾಡಿದ್ರಲ್ಲ.
ಹ್ಞೂ. ಹ್ಞೂ.
ಇಲ್ಲಿ ಬಂದವರಿಗೆ ಒಬ್ರಿಗೆ ಭಟ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ದೇವರ ಹೃದಯ ಭಾಗ ಇಲ್ಲಿ ಇರುವಂತದ್ದು ಅಂತ. ತುಂಬಾನೇ ಪವರ್ಫುಲ್ ದೇವಸ್ಥಾನ. ನಾನ್ ತುಂಬಾ ವರ್ಷಗಳ ಹಿಂದೆ ಒಮ್ಮೆ ಬಂದಿದ್ದೆ. ಎಷ್ಟೇ ಹತ್ರ ಇದ್ರೂನು ದೇವ್ರ ದರ್ಶನ ಸಿಗೋಕೂನು ಕೂಡ ಪುಣ್ಯ ಮಾಡಿರ್ಬೇಕು ಸ್ನೇಹಿತರೆ. ಏನಕ್ಕೆ ಅಂತ ನೀವು ಕೇಳ್ಬಹುದು. ನನ್ಗೆ ಎಷ್ಟೋ ತಿಂಗಳುಗಳಿಂದ ಬರ್ಬೇಕು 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 ಅಂತ ಇದ್ದೆ, ಬರೋದಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಹೇಳ್ತಾ ಇರೋದು, ಭಗವಂತ ನಮ್ಮನ್ನ ಯಾವಾಗ ಕರೆಸ್ಕೊಳ್ಬೇಕೋ ಆವಾಗ್ಲೇನೆ. ನಾವ್ ಎಷ್ಟೇ ಪ್ಲಾನ್ ಮಾಡಿದ್ರು ನಮ್ಮ ಪ್ಲಾನ್ ಪ್ರಕಾರ ಏನು ಕೂಡ ಆಗೋದಿಲ್ಲ.
ನಿಮಗೆ ಬರುವ ಒಂದಿನ.
ನಿಮ್ಗೆ ಲೇಟ್ ಇರ್ತದೆ ರೀ, ಇನ್ನ ಒಂದ್ ವರ್ಷ ಬೇಕಾಗ್ಬೋದು.
ಹ್ಞೂ. ಅದೇ.
ದೇವರ ದರ್ಶನ ಮುಗಿಸಿ ಇವಾಗ ಮನೆ ಕಡೆ ಪ್ರಯಾಣ.
ಗಾಡಿಗೆ ಪೆಟ್ರೋಲು ರೀ ಇಲ್ಲೇ ಗುಣವಂತೆ ಹತ್ರ ಹಾಕ್ಸ್ಕೊಳ್ವಲ್ಲ.
ಹಾಕೊಂಡು ಹೋಗೋದು. ಹ್ಞೂ.
ನಿನ್ನೆ ಮೊನ್ನೆಲ್ಲ ಫುಲ್ ರಶ್ ಇದ್ರಂತೆ, ಸಿಕ್ಕಾಪಟ್ಟೆ ರಶ್ ಇದ್ರಂತೆ. ತುಂಬಾ ರಶ್ ಅಲ್ಲೆಲ್ಲ ಅಂದ್ರೆ ಹತ್ರದಿಂದೆಲ್ಲ ದೇವ್ರಿಗೆ ಕೈ ಮುಗಿಯೋದಕ್ಕಾಗೋದಿಲ್ಲ. ಇವತ್ತು ಸ್ವಲ್ಪ ಕಡಿಮೆ ಜನನೇ ಇದ್ರು. ಭಟ್ರು ಹೇಳ್ತಾ ಇದ್ರು ಇವತ್ತು ಕೂಡ ಅಮಾವಾಸ್ಯೆ ಇದೆ ಅಂತ ತುಂಬಾ ಜನ ಬರ್ತಾ ಇದ್ದಾರೆ ಅಂತ. ತುಂಬಾ ಜನ ಇದ್ರು. ನಾವು ಸ್ವಲ್ಪ ಹೊತ್ತು ವೇಟ್ ಮಾಡಿ ಅವರೆಲ್ಲ ಹೋದ್ಮೇಲೆ ಆರತಿ ಎಲ್ಲ ಮಾಡಿಸ್ಕೊಂಡು ಕುಂಕುಮಾರ್ಚನೆ ಎಲ್ಲ.
ಮಾಡಿಸ್ಕೊಂಡು ಬಂದ್ವಿ.
ನನಗೆ ದೇವಸ್ಥಾನದಿಂದ ಮನೆಗೆ ಬಂದ ನಂತರ ಗೊತ್ತಾಯ್ತು ಇವತ್ತು ತುಂಬಾ ವಿಶೇಷವಾದಂತಹ ದಿನ ಅಂತ ಹೇಳ್ಬಿಟ್ಟು. ಹಾಗೆ ಗುಣವಂತೆನಲ್ಲಿ ಗಾಡಿಗೆ ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡ್ವಿ.
ಮನೆಯಲ್ಲಿ ರಾಗಿ ನೀರು ಮಾಡಿಟ್ಟು ಬಂದಿದ್ದೀನಿ. ಮನೆಗೆ ಹೋಗ್ಬಿಟ್ಟೇನೆ ರಾಗಿ ನೀರು ಕುಡಿಯೋದು ಇವತ್ತು. No ice cream.
ಹಾಂ.
ಹೋಗ್ತಾ ಅಲ್ಲಿ ಅಂಗಡಿನಲ್ಲಿ ರಾಗಿ ಹಿಟ್ಟು ತಗೊಳ್ಬೇಕು, ಹಾಗೆ ಒಂದು ಮೊಸರು ಪ್ಯಾಕೆಟ್ ತಗೊಳ್ಬೇಕು.
ರಾಗಿ ಖಾಲಿ ಆಗದೆ ಅಂದಿದ್ದಲ್ಲ?
ರಾಗಿ ಅದೇ ರೀ, ರಾಗಿ ಹಿಟ್ಟು ಗಂಜಿ ಮಾಡೋಕ್ಕೆ, ರಾಗಿ ಗಂಜಿ.
ಅದೇ, ಹಾಂ. ಹಾಂ.
ಇಲ್ಲಿ ನೋಡಿ ಎಷ್ಟು ಜನ ಸೇರಾರಲ್ಲ. Back camera.
ಹೊನ್ನಾವರಕ್ಕೆ ಬಂದು ತಲುಪಿದ್ವಿ. ಹಾಗೆ ನನ್ಗೆ ಸ್ವಲ್ಪ ರಾಗಿ ಹಿಟ್ಟು, ಮೊಸರು ಎಲ್ಲ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲೇ ಒಂದ್ ಕಡೆ ಅಂಗಡಿನಲ್ಲಿ ನಮ್ಮನೆಯವರು ಗಾಡಿನ ನಿಲ್ಲಿಸಿದ್ರು. ಇಲ್ಲಿ ಯಾವಾಗ್ಲೂ ಬರ್ತಾರೆ ನಮ್ಮನೆಯವರು ಈ ಅಂಗಡಿಗೆ. ಹಾಗೆ ನಾನು ತಗೊಂಡೆ ಕೂಡ. ನಮ್ಮನೆಯವ್ರ ಹತ್ರ ಮತ್ತೆ ರಿಟರ್ನ್ ಬಂದು ಕೇಳ್ತಾ ಇದ್ದೆ, ಇಲ್ಲಿ ಒಂದು ಉಪ್ಪಿನಕಾಯಿ ಪ್ಯಾಕೆಟ್ ಇದೆ ಬೇಕಾರಿ ಅಂತ ಕೇಳ್ತಾ ಇದ್ದೆ. ಹ್ಞೂ ಬೇಕು ಅಂತ ಹೇಳಿದ್ರು. ಸರಿ ಅಂತ ಮತ್ತೆ ತರೋದಕ್ ಹೋದೆ. ಉಪ್ಪಿನಕಾಯಿ ಕೂಡ ತಗೊಂಡು ಮತ್ತೆ ಬಂದೆ.
ಸರಿ, ಒಳ್ಳೆ ಅದೇ ಅನಿಸ್ತು, ಗೊತ್ತಿಲ್ಲ.
ಹ್ಞೂ.
ಫುಲ್ ಇಡೀ ಇಡೀ ಮಾವಿ, ಹೊಸ ಮಾವಿನ ಮಿಡಿ,
ಬರ್ಲಕ್ಕ.
ಹೊಸ ಮಾವಿನಕಾಯಿ ಈ ವರ್ಷದ್ದು.
ಹ್ಞೂ. ಹೊಸ ಫಲ.
ಇದು ಸೂಪರ್ ಅದೇ ಅನಿಸ್ತದೆ. 5 ಮಾವಿನ ಮಿಡಿ ಅದೇ 30 ರೂಪಾಯಿ.
ಹೋಗುವ. ಮತ್ತೇನು ತಗೊಳ್ಳೋದಿತ್ತು?
ಮೊಸರು ಅಲ್ಲಿ ಇಲ್ಲ ಅಂತ.
ಮೊಸರೆಲ್ಲ. ರಾಗಿ ಹಿಟ್ಟು ಹಂಗೆ ತಗೊಂಡಿದ್ದೀರ?
ರಾಗಿ ಹಿಟ್ಟು ಅರ್ಧ ತಕೊಂಡೆ, ಸದ್ಯಕ್ಕೆ ಸಾಕು ಅಂತ ಹೇಳಿ.
ಹ್ಞೂ, ಸಾಕು.
ಮತ್ತೀಗ ಸಾಮಾನು ತರಬೇಕಲ್ಲ, ಗ್ರಾಸರೀಸ್ ಮನೆಗೆ ತಿಂಗಳದು, ಆವಾಗ ಫುಲ್ ತರುವ ಅಂತ.
ಹ್ಞೂ, ಹೋಗುವ.
ಸರಿ. ರಾಗಿ ನೀರು.
ಚೇಸ್ ಮಾಡ್ಬೇಕಾ, ಟೀಮ್ ಮಾಡ್ಬೇಕು?
ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.